ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ನೀವು ನೋಡ್ತಾ ಇರುವಂಥದ್ದು ಜೂನ್ ಇಪ್ಪತ್ತೆಂಟು ಶುಕ್ರವಾರದ ಒಂದು vlog. ಸ್ನೇಹಿತರೆ, ಹೋದ್ vlog ನಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಟೇರ್ ಕೇಸ್ಗೆ ಬೇಸ್ಮೆಂಟ್ ಹಾಕಿದ್ರು. ಸೊ ಇವಾಗ ನಾವು ಎಂದಿನಂತೆ ಬಂದು ಕ್ಯೂರಿಂಗ್ನ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಹೋದ್ vlog ನಲ್ಲಿ ನೀವೆಲ್ಲ ನೋಡಿರ್ಬೋದು. ಸೊ ತುಂಬಾನೇ ಮಳೆ ಇತ್ತು ಬುಧವಾರ ಗುರುವಾರ. ಸೊ ಇವತ್ತು ಬಿಸಿಲು ಬಂದಿದೆ. ಎಂದಿನಂತೆ ಕೆಲಸಗಾರರು ಬಂದು ಕೆಲಸನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು ಏಳು ಅಡಿ ಗೋಡೆ ಕಂಪ್ಲೀಟ್ ಆಯ್ತು. ಸ್ನೇಹಿತರೆ, ಸುತ್ತಲೂ ಕಬ್ಬಣ ಕಟ್ಟೋದಿಕ್ಕೆ ಲಿಂಟ್ಲಿಗೆ ಸೆಂಟ್ರಿಂಗ್ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂತದ್ದು ಅಲ್ಲಿ ಕಾಂಪೌಂಡ್ ಬರುತ್ತೆ, ಅಲ್ಲಿ ಟೇರ್ ಕೇಸ್ಗೆ ಅಟ್ಯಾಚ್ ಆಗುತ್ತೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು ಹನ್ನೊಂದು ಮೂವತ್ತಕ್ಕೆ ಮತ್ತೆ ಜೋರಾಗಿ ಮಳೆ ಬಂತು.
ಕೊಟ್ಟೆ ಕೊಟ್ಟೆ ನಾನು.
ಯೋಗ ಯೋಗ ಇಲ್ಲಿ ಪಟ್ಟಿ ಪೀಸ್ ಕೊಡಿ. ಹಾ, ಇಲ್ಲಿ ಅಲ್ಲಿ
ಇದೆ ಗುರುಳೆ, ಇಲ್ಲವೇ ವಾಗ ಬಾ.
ಸ್ನೇಹಿತರೆ, ದೇವ್ರ ಮನೆ ಮತ್ತೆ ಸಜ್ಜೆಗಳು ಎಲ್ಲೆಲ್ಲಿ ಬರ್ತವೆ ಅಲ್ಲೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಸೆಂಟ್ರಿಂಗ್ ಹಾಕಿ.
ಕೆಳಗಡೆ ಇಲ್ಲಿ ಹೇಳ್ಕೊಬೇಕು ಒಂದು.
ಅಲ್ಲಿ ಕೊಟ್ಟು ನಾನು.
ಏನ್ ಮಾಡ್ತಿದ್ರೆ ಮೆಟ್ಲುನಾ? ಇದು ಗಲ್ಲಿ, ಚಿಕ್ಕ ಗಲ್ಲಿ, ಇದು ಗಲ್ಲಿ. ನಾನು ಗೆಲ್ಲನು.
ಸ್ನೇಹಿತರೆ, ನಾವು ಕೂಡ ಸ್ಕೂಲ್ ಮುಗಿಸ್ಕೊಂಡು ಬಂದ್ವಿ. ಸೊ ನೋಡ್ತಾ ಇರ್ಬೋದು ನನ್ನ ತಮ್ಮದಿರು ಹೇಗೆ ಯೂನಿಫಾರ್ಮ್ನಲ್ಲೇ ಆಟ ಆಡ್ತಾ ಇದ್ದಾರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇಷ್ಟಾಗಿತ್ತು ಶುಕ್ರವಾರದ ಒಂದು ಕೆಲಸ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜೂನ್ ಇಪ್ಪತ್ತೊಂಬತ್ತು ಶನಿವಾರದ ಒಂದು vlog.
ಸ್ನೇಹಿತರೆ ನೋಡ್ತಾ ಇರ್ಬೋದು, ಸಜ್ಜೆಗಳಾಗಿರ್ಬೋದು, ದೇವ್ರ ಮನೆಗೆ ಮೇಲ್ಗಡೆ ಅಲ್ಲೂ ಕೂಡ ಸೆಂಟ್ರಿಂಗ್ ಹಾಕ್ತಿದ್ರು. ಮತ್ತೆ ಆಚೆ ಕಡೆ ನೀವು ನೋಡ್ತಾ ಇರ್ಬೋದು ಸಂಪ್ಗಾಗಿರ್ಬೋದು, ಮತ್ತೆ ಸ್ಟೇರ್ ಕೇಸ್ಗೆ, ಸೊ ಪ್ರತಿಯೊಂದಕ್ಕೂ ಇವತ್ತು ಸೆಂಟ್ರಿಂಗ್ ಅನ್ನ ಹಾಕ್ತಾ ಇದ್ದಾರೆ. ಸ್ನೇಹಿತರೆ ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಕಮೆಂಟ್ ಮಾಡ್ತಾ ಇದ್ರಿ, ಸೊ ಒಂದು ಕಾಂಪಿಟೇಷನ್ ಇಡಿ ಸಬ್ಸ್ಕ್ರೈಬರ್ಸ್ ಅಲ್ಲಿ ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾನೊಂದು ನಿಮಗೆ ಲೆಕ್ಕವನ್ನ ಕೇಳ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಇವಾಗ ಕೇಳ್ತೀನಲ್ಲ ಆ ಪ್ರಶ್ನೆಗೆ ಯಾರು ಫಸ್ಟ್ ಸರಿಯಾದ ಉತ್ತರವನ್ನ ಕಮೆಂಟ್ ಮಾಡ್ತಾರೆ, ಸೊ ಅವರೇ ವಿನ್ನರ್ ಆಗ್ತಾರೆ. ಅವರನ್ನ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ. ಸ್ನೇಹಿತರೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಂದು ಮಗು ಜಾತ್ರೆಗೆ ಹೋಗಿರುತ್ತೆ. ಸೊ ಅವನ ಹತ್ರ ಇಪ್ಪತ್ತು ರೂಪಾಯಿ ಇರುತ್ತೆ. ಸೊ ಅಲ್ಲಿ ಜಾತ್ರೆಯಲ್ಲಿ ಅವನಿಗೆ ಗೊಂಬೆ ತಗೋಬೇಕು ಅಂತ ಆಸೆ ಇರುತ್ತೆ. ಸ್ನೇಹಿತರೆ ಗೊಂಬೆ ಅಂಗಡಿಗೆ ಹೋದಾಗ ಅಲ್ಲಿ ಹಸು ಗೊಂಬೆ ಮೂರು ರೂಪಾಯಿ ಆಗಿರುತ್ತೆ, ಕುದುರೆ ಗೊಂಬೆ ಐವತ್ತು ಪೈಸೆ ಆಗಿರುತ್ತೆ, ಕತ್ತೆ ಗೊಂಬೆ ಇಪ್ಪತ್ತೈದು ಪೈಸೆ ಆಗಿರುತ್ತೆ. ಸೊ ಸ್ನೇಹಿತರೆ ಅವನು ಇಪ್ಪತ್ತು ರೂಪಾಯಿಗೂ ಗೊಂಬೆ ತಗೋತಾನೆ. ಸೊ ಹೇಗೆ ತಗೋತಾನೆ ಅನ್ನೋದನ್ನ ನೀವು ಎಕ್ಸ್ಪ್ಲೇನ್ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ ಟ್ವಿಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಅವನು ಇಪ್ಪತ್ತು ರೂಪಾಯಿ ಇರುತ್ತಲ್ಲ, ಸೊ ಅದರಲ್ಲಿ ಇಪ್ಪತ್ತು ಗೊಂಬೆ ತಗೋತಾನೆ. ಸೊ ಸರಿಯಾದ ಉತ್ತರನ ಕಮೆಂಟ್ ಮಾಡಿ. ಸ್ನೇಹಿತರೆ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಸೊ ಅದು ನಿಮಗೆ ಗೊತ್ತಿದ್ರೆ, ಈ ಒಂದು ಹಣ್ಣಿನ ಹೆಸರು ನಿಮಗೆ ಗೊತ್ತಿತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಮತ್ತು ಈ ಒಂದು ರೆಸಿಪಿನ ನೀವೇನಾದರೂ ಮಾಡ್ಕೊಂಡು ತಿಂದಿತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ.
ಅಲ್ಲಿಂದ ಎರಡಡಿ ಕರೆಕ್ಟಾಗಿ ದಾರಿ ಹಿಡ್ಬೋದು.
ಸ್ನೇಹಿತರೆ ನೋಡ್ತಾ ಇರ್ಬೋದು, ಸೊ ಸ್ಟೇರ್ ಕೇಸ್ ಆಗಿರ್ಬೋದು, ಸಜ್ಜೆಗಳಾಗಿರ್ಬೋದು, ಸೊ ಕಂಪ್ಲೀಟಾಗಿ ಕಾಂಕ್ರೀಟ್ ಹಾಕೆಲ್ಲ ಫಿಲ್ ಮಾಡಿದ್ರು. ಸೊ ಇನ್ನು ಕಬ್ಬಿಣದ ಕೆಲಸನೇ ಸೋಮವಾರ ಮಾಡಬೇಕಾಗಿರೋದು. ಸ್ನೇಹಿತರೆ ನೋಡ್ತಾ ಇರ್ಬೋದು, ಸೊ ಕರೆಂಟ್ ಬೇಕಾಗಿತ್ತಲ್ಲ, ಸೊ ಅದಕ್ಕೆ ಟೆಂಪ್ರವರಿ ಮೀಟರ್ ಲೈನನ್ನು ಕೊಟ್ಟಿದ್ದಾರೆ. ಸೊ ನಾವಿವಾಗ ಚಿಕ್ಕದಾಗಿ ಒಂದು ನೋಡ್ತಾ ಇರ್ಬೋದು ಲೈಟನ್ನು ಹಾಕೊಂಡಿದ್ದೀವಿ. ಸ್ನೇಹಿತರೆ ಇವಾಗ ನೀವು ನೋಡ್ತಾ ಇರುವಂಥದ್ದು ಜೂನ್ ಮೂವತ್ತು ಭಾನುವಾರದ ಒಂದು vlog. ಸೊ ನೋಡ್ತಾ ಇರ್ಬೋದು, ಸೊ ಇವತ್ತು ಕಬ್ಬಣ ಬಂದಿದೆ ಸ್ನೇಹಿತರೆ. ಸ್ನೇಹಿತರೆ ಶನಿವಾರ ನೋಡಿದ್ರಲ್ಲ, ಸೊ ಕಂಪ್ಲೀಟಾಗೆಲ್ಲ ಸೆಂಟ್ರಿಂಗ್ ಎಲ್ಲ ಹಾಕಿ ಆ ಸಜ್ಜೆ ಎಲ್ಲ ಪ್ರಿಪೇರ್ ಮಾಡಿದ್ದಾರೆ. ಸೊ ನಾವೇನು ಕ್ಯೂರಿಂಗ್ ಮಾಡಲಿಲ್ಲ, ಕ್ಯೂರಿಂಗ್ ಮಾಡಬಾರ್ದು ಸ್ನೇಹಿತರೆ ಸೆಂಟ್ರಿಂಗ್ ಎಲ್ಲ ಹಾಕಿದಾಗ.
ಸ್ನೇಹಿತರೆ, ನೋಡಿದ್ರಲ್ಲ ಮೂರು ದಿನದ ಒಂದು vlog. ಸೊ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ತುಂಬಾ ಸಪೋರ್ಟಿಂಗ್ಸ್ ಬರ್ತಾ ಇದೆ. ಇನ್ನೇನು ನಾನ್ನೂರು ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡ್ತಾ ಇದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದು ತುಂಬಾ ಬಹಳ ಖುಷಿ ಆಯಿತು. ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರ ಕೈಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.